ಮಾಧ್ಯಮಗಳು ತಾವು ಹೇಳಿದ್ದೇ ಸತ್ಯ. ಮನ ಬಂದಂತೆ ವರದಿ ಮಾಡಿ ಜನರಲ್ಲಿ ಭೀತಿ ಹುಟ್ಟಿಸುವುದೇ ಇವರ ಕೆಲಸವಾಗಿದೆ. ಘಟನೆ ನಡೆದ ಸ್ಥಳದಲ್ಲಿ ಇರುವುದೇ ಇಲ್ಲ, ಆದರೂ ತಾವೇ ಕಂಡಂತೆ ವರದಿ ಮಾಡುವುದು ಎಷ್ಟು ಸರಿ? ಮಾಧ್ಯಮದವರ ಮೇಲೆ ಜನ ನಂಬಿಕೆ ಇಟ್ಟಿದ್ದಾರೆ. ವಿಷಯ ಗೊತ್ತಿಲ್ಲದೆ ಮನ ಬಂದಂತೆ ಸುದ್ದಿ ಮಾಡಿ ಜನರ ನಂಬಿಕೆ ಕಳೆದುಕೊಳ್ಬೇಡಿ. ನಾವು ಹೇಳುತ್ತಿರುವುದು ನಿನ್ನೆ ನಡೆದ ಹುನಗುಂದ ವಿಜಯ ಮಹಾಂತೇಶ್ ಬ್ಯಾಂಕ್ ನಿರ್ದೇಶಕರ ಚುನಾವಣೆ ಸಂದರ್ಭದಲ್ಲಿ ನಡೆದ ಘಟನೆ ಬಗ್ಗೆ. ಸಾವಿರಾರು ಸಂಖ್ಯೆಯಲ್ಲಿ ಷೇರುದಾರರು ಮತ ಚಲಾಯಿಸಲು ಬಂದಾಗ ನೂಕು ನುಗ್ಗಲು ಸಂಭವಿಸಿತ್ತು. ಅದನ್ನ ತಡೆಗಟ್ಟಲು ಪೊಲೀಸರು ಹರಸಾಹಸ ಪಟ್ಟರು. ಇದೇ ಸಂದರ್ಭದಲ್ಲಿ ಒಬ್ಬ ಅಜ್ಜಿ ಮತ್ತು ಅವರ ಮಗ ಮಂಜುನಾಥ್ ಎಂಬಾತ ಮತ ಚಲಾವಣೆ ಮಾಡಲು ಬಂದಿದ್ದಾರೆ. ನೂಕ ನುಗ್ಗಲು ಇರುವ ಕಾರಣ ಪೊಲೀಸರು ತಡೆ ಹಿಡಿದಿದ್ದಾರೆ. ಮಂಜುನಾಥ್ ಎಂಬುವವನು ಇಳಕಲ್ ಗ್ರಾಮೀಣ ಪಿಎಸ್ಐ ಮಲ್ಲು ಸತ್ತಿಗೌಡ್ರ ಎಂಬುವರಿಗೆ ಮನ ಬಂದಂತೆ ಬೈಗುಳ ಬೈಯತೊಡಗಿದ. ಪಿಎಸ್ಐ ಗದ್ದಲ ತಡೆಯಲು ಎಲ್ಲರನ್ನ ದಬ್ಬುತ್ತಿದ್ರು. ಹಾಗೆ ಅಲ್ಲಿರುವ ಅಜ್ಜಿ ನೆಲಕ್ಕೆ ಬಿದ್ದಿದ್ರಿಂದ ಕೈಗಾಯವಾಯಿತು. ಇದನ್ನ ನೋಡಿದ ಮಗ ಮಂಜುನಾಥ್ ಕಾರ್ಯನಿರತ ಪಿಎಸ್ಐ ಮೇಲೆ ಕೈ ಮಾಡಿದ ಹಾಗೂ ಪೊಲೀಸರು ಅವನಿಗೆ ಸ್ಟೇಷನ್ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದ್ರು. ಅವನು ವಾದ ಮಾಡಲು ಮುಂದಾದ. ಅದಕ್ಕೆ ಪೊಲೀಸರು ಕಾರ್ಯನಿರತ ಸಾಹೇಬ್ರ ಮೇಲೆ ಕೈ ಮಾಡ್ತೀಯಾ ಎಂದು ಕಪಾಳ ಮೋಕ್ಷ ಮಾಡಿದ್ರು. ಇದನ್ನೇ ತಾವೇ ನೋಡಿರುವ ಹಾಗೆ ಅಮಾಯಕನ ಮೇಲೆ ಪೊಲೀಸರ ದರ್ಪ. ಪೊಲೀಸರು ವ್ಯಕ್ತಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ಒಬ್ಬನ ಮೇಲೆ ಪೌರುಷ ತೋರಿಸಲು ಹೋಗಿದ್ದಾರೆ ಪೊಲೀಸರು ಅನ್ನೋ ಕಾರಣಕ್ಕೆ ಸುಮ್ಮನಿರೋದು. ಪೊಲೀಸ್ ಬಟ್ಟೆ ಇಲ್ಲ ಅಂದಿದ್ರೆ ಆ ವ್ಯಕ್ತಿ ಏನ್ ಮಾಡ್ತಾಡಿದ್ರು ಎಂಬ ಒಬ್ಬ ನ್ಯೂಸ್ ರೀಡರ್ ಹೇಳುವುದು ಎಷ್ಟು ಸರಿ? ಇನ್ನು ರಿಪೋರ್ಟರ್ ಹೇಳುವುದು ಸಾರ್ವಜನಿಕ ಸ್ಥಳಗಳಲ್ಲಿ ವ್ಯಕ್ತಿಗೆ ಪೊಲೀಸರು ಹೊಡೆದದ್ದು ತಪ್ಪು. ಅದೇ ತರಹ ಸಾರ್ವಜನಿಕ ಸ್ಥಳಗಳಲ್ಲಿ ಒಬ್ಬ ಕಾರ್ಯನಿರತ ಪಿಎಸ್ಐ ಮೇಲೆ ಹಲ್ಲೆ ಮಾಡಿದ್ದು ತಪ್ಪಲ್ಲವೇ? ಪೊಲೀಸರು ಮೊದಲು ಸ್ಟೇಷನ್ ಕರೆದುಕೊಂಡು ಹೋಗಲು ಪ್ರಯತ್ನಿಸಿದ್ರು. ಆ ವ್ಯಕ್ತಿ ಬಾರದ ಹಿನ್ನೆಲೆಯಲ್ಲಿ ಹಲ್ಲೆಗೆ ಒಳಗಾದ ಪಿಎಸ್ಐ ಕೋಪಗೊಂಡು ಅವನಿಗೆ ಕಪಾಳ ಮೋಕ್ಷ ಮಾಡಿದ್ದಾರೆ. ಒಬ್ಬ ಕಾರ್ಯನಿರತ ಪಿಎಸ್ಐ ಮೇಲೆ ಹಲ್ಲೆ ಮಾಡಿದವನು ಅಮಾಯಕನ? ಕಾರ್ಯನಿರ್ವಹಿಸುತ್ತಿರುವ ಪಿಎಸ್ಐ ತನ್ನ ಕರ್ತವ್ಯ ಮಾಡುವುದು ತಪ್ಪೇ?
ನೂಕುನುಗ್ಗಲು ಅಜ್ಜಿಗೆ ಗಾಯವಾಗಿದೆ. ನಾವು ಹೇಳ್ತಿರುವುದು ಪಿಎಸ್ಐ ಮಾಡಿರುವುದು ಸರಿ ಅಂತಲ್ಲ. ಮಂಜುನಾಥನು ಅಮಾಯಕನಲ್ಲ. ಅವನು ಸಹ ಮೊದಲು ಪಿಎಸ್ಐ ಮೇಲೆ ಹಲ್ಲೆ ಮಾಡಿರುವುದು ಸರಿಯಲ್ಲ. ಯಾವುದೇ ಸುದ್ದಿ ಪ್ರಸಾರ ಮಾಡುವಾಗ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿದು ಸುದ್ದಿ ಮಾಡಿ. ಸುಮ್ಮನೆ ಜನರಿಗೆ ತಪ್ಪು ಮಾಹಿತಿ ನೀಡಿ ಜನರಿಗೆ ಗಾಬರಿಗೊಳಿಸುವುದು ಬೇಡ ಎಂದು ವಿನಯಪೂರ್ವಕವಾಗಿ ನಮ್ಮ ಆತ್ಮೀಯ ಸುದ್ದಿ ಮಾಧ್ಯಮದವರಿಗೆ ಮತ್ತು ಪತ್ರಿಕಾ ಬಳಗದವರಿಗೆ ಮನವಿ.
ಭಾಷಣ ಮುಗಿದ ದವಾಖಾನೆ ಕಳ್ಸ್ರಿ ಮೊದಲ. ಹಾ, ಕೈ ಇದಾಗೈತೆ, ದವಾಖಾನೆ ಕಳ್ಸ್ರಿ.
ಏನಾಯ್ತಮ್ಮ ಕೈಗೆ? ಕೈಗೆ ಏನಾಗೈತ್ರಿ? ಕೈಗೆ ಏನಾಗೈತ್ರಿ?